ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಮುಗೀತಲ್ಲ, ಅದಕ್ಕೆ ಅಂತ ಗೆಣಸು ಬೇಯಿಸಿರ್ತೀವಿ, ಉಳಿದೋಗಿರುತ್ತೆ. ಅದನ್ನು ಏನು ಮಾಡೋದು ನೋಡಿ, ಈ ರೀತಿ ಕರ್ಗಡುಬು ಮಾಡಿದ್ರೆ ಐದೇ ನಿಮಿಷದಲ್ಲಿ ಎಲ್ಲ ಖಾಲಿ ಆಗಿಬಿಡುತ್ತೆ. ಮೊದಲಿಗೆ ಬೇಯಿಸಿ ಉಳಿದಿರ್ತಕ್ಕಂಥ ಗೆಣಸಿನ ಸಿಪ್ಪೆ ಎಲ್ಲ ಹೀಗೆ ನಾವು ತೆಗೆದು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಇದು ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಒಂದೊಂದು ತಿಂದ್ರೂ ಖಾಲಿ ಆಗಿಬಿಡುತ್ತೆ. ಗೆಣಸು ಉಳಿದಿರೋ ಗೆಣಸನ್ನು ನಾವು ಆಚೆ ಹಾಕೋದು ತಪ್ಪುತ್ತೆ. ಆ ಥರ ಮ್ಯಾಶ್ ಮಾಡಿಕೊಂಡು ನಂತರ ನಾವು ಸಕ್ಕರೆ ಪುಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆ ಪುಡಿ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಪೌಡ್ರ್ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂರ್ಣಕ್ಕೆ ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಪುಡಿ ಸಾಕಾಯಿತು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಸಹ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗೆಣಸು, ಸಕ್ಕರೆ ಹಾಗೆ ಏಲಕ್ಕಿ ಪುಡಿ ಎಲ್ಲ ಬೆರೆಯೋ ರೀತಿಯಲ್ಲಿ ಕಲಸಿ ಹೂರಣ ರೆಡಿ ಮಾಡ್ಕೊಳ್ಳೋಣ. ಇದೆಲ್ಲ ಕಲಸಾದ ನಂತರ ಒಂದು ಸ್ಪೂನ್ ತುಪ್ಪನೂ ಸಹ ನಾವು ಸೇರಿಸಿ ಬೆರೆಸ್ಕೊಂಡ್ರೆ ಇನ್ನೂ ರುಚಿ ಅದ್ಭುತವಾಗಿರುತ್ತೆ. ಇದನ್ನು ಹೀಗೆ ಚೆನ್ನಾಗಿ ಬೆರೆಸಿದ ನಂತರ ಒಂದು ಸಣ್ಣ ಉಂಡೆಗಳಾಗಿ ಮಾಡಿ ಮಕ್ಳಿಗೆ ಕೊಟ್ಟರು ಅಥವಾ ನಾವುಗಳು ಎಲ್ಲ ಒಂದೊಂದು ಉಂಡೆ ತಿಂದ್ರೂ ಖಾಲಿ ಆಗಿಬಿಡುತ್ತೆ. ಅಥವಾ ಕರ್ಗಡುಬು ಮಾಡಿದ್ರಂತೂ ಇನ್ನೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೂರಣ ರೆಡಿ ಆಯಿತು. ಪಕ್ಕಕ್ಕಿಟ್ಟು ಈಗ ಕಲಸಿ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಗೋಧಿ ಹಿಟ್ಟು ಬಳಸ್ತಾ ಇದ್ದೀನಿ. ಮೈದಾ ಸಹ ಬಳಸ್ಬೋದು, ಹಾಗೆ ಚಿರೋಟಿ ರವೆಯಿಂದ ಸಹ ನಾವು ಮಾಡ್ಕೋಬೋದು. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸಿ ಕಾದಿರಿದಂಥ ಎಣ್ಣೆನ ಒಂದು ಎರಡು ಸ್ಪೂನಷ್ಟು ಹಿಟ್ಟಿಗೆ ಸೇರಿಸ್ಕೊಂಡು ಮೊದಲಿಗೆ ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ನಂತರ ಕೈಯಲ್ಲಿ ಚೆನ್ನಾಗಿ ಎಣ್ಣೆ ಹಿಟ್ಟಿಗೆ ಬೆರೆಯೋ ತನಕ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟು ಕಲಿಸ್ಕೊಳ್ಳೋಣ. ತುಂಬ ಗಟ್ಟಿ ಆಗಬಾರ್ದು ನೋಡಿ, ಈ ಅದಕ್ಕೆ ಬಂದರೆ ಸಾಕಾಗುತ್ತೆ. ಇದನ್ನು ಈ ರೀತಿ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟ ನಂತರ ಹತ್ತು ನಿಮಿಷ ಆದಮೇಲೆ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಇದನ್ನು ಚಪಾತಿ ಮನೆ ಮೇಲೆ ಇಟ್ಟು ಲಟ್ಟಿಸ್ಕೊಳ್ಳೋಣ. ಇದನ್ನು ಬೇಕಿದ್ದರೆ ನಾವು ಕರ್ಜಿಕಾಯಿ ಮಾಡೋ ಮೋಲ್ಡಲ್ಲಿ ಬೇಕಿದ್ದರೂ ಮಾಡ್ಕೋಬೋದು, ಅಥವಾ ನಾವು ಕೈಯಲ್ಲೇ ಸುತ್ತುತ್ತೀವಿ ಅಂದರೆ ಕೈಯಲ್ಲೂ ಸುತ್ಬೋದು. ನಾನೀಗ ಕೈಯಲ್ಲೇ ಸುತ್ತಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹರ್ಕೊಂಡ್ಮೇಲೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಸುತ್ತ ಮೊದಲಿಗೆ ಎಣ್ಣೆ ನೀರು ಸೇರಿ ನೀರು ಹಚ್ಬಿಟ್ಟು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ರೌಂಡಿಗೆ ಬೇಕಾದ್ರೆ ಮಾಡ್ಕೋಬೋದು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಸುತ್ತಕೊಟ್ರೆ ಸಾಂಪ್ರದಾಯಿಕ ಶೈಲಿಯ ಕರ್ಗಡುಬು ಸುತ್ತೋದು ಸಿದ್ಧ ಆಯಿತು. ಇಲ್ಲಿ ಸ್ವಲ್ಪ ನಾನು ದೊಡ್ಡದಾಗಿ ಹರ್ಕೊಂಡಿದ್ದೆ, ಹಾಗಾಗಿ ಎಕ್ಸ್ಟ್ರಾ ಇರೋದು ತೆಗಿತಾ ಇದ್ದೀನಿ. ಈ ರೀತಿ ಪ್ರತಿಯೊಂದನ್ನು ಇದೇ ರೀತಿ ನಾವು ಸುತ್ತಿ ರೆಡಿ ಮಾಡ್ಕೊಳ್ಳೋಣ. ಒಂದು ಸರಿ ಸುತ್ತೆಲ್ಲ ರೆಡಿ ಮಾಡಿಕೊಂಡ್ರೆ ಕರಿಯೋದೆಲ್ಲ ಒಟ್ಟಿಗೆ ಕರ್ಕೋಬೋದು.
ತುಂಬ ಸುಲಭ ಇರುತ್ತೆ ಸುತ್ತೋದು, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಆದಮೇಲೆ ಎಣ್ಣೆ ಕಾದಿದೆಯಾ ನೋಡ್ಕೊಳ್ಳೋಣ. ಕಾದಿದೆ, ಮೇಲೆ ಬಂತು. ಈಗ ಒಂದೊಂದನ್ನೇ ಎಷ್ಟು ಸೇರಿಸುತ್ತೋ ಅಷ್ಟು ಸೇರಿಸಿ ಕರ್ಕೊಳ್ಳೋಣ. ಇದು ಮೇಲಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಿಂದ ಜ್ಯೂಸಿಯಾಗಿ ಸಾಫ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಾಡೋದಕ್ಕೂ ತುಂಬ ಸುಲಭ. ಹಾಗೆಯೇ ಗೆಣಸನ್ನು ಹಬ್ಬಕ್ಕೆ ಅಂತ ಬೇಯಿಸಿರೋದು ಖಾಲಿ ಆಗುತ್ತೆ ಅನ್ನೋ ಸಮಾಧಾನವೂ ಸಿಗುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ತುಪ್ಪ ಹಾಕ್ಕೊಂಡು ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ನು ಪ್ರೆಸ್ ಮಾಡಿ, ನಾನು ಹಾಕ್ತಕ್ಕಂಥ ಹೊಸ ವಿಡಿಯೋಗಳ್ದು ನೋಟಿಫಿಕೇಷನ್ಸ್ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಕರೆದು ರೆಡಿ ಆಯಿತು. ಗೆಣಸಿನ ಕರ್ಗಡುಬು ರೆಡಿ, ರುಚಿಯಾದ ಗ ಕರ್ಗಡುಬು. ಇನ್ನೊಂದು ಹೊಸ ವಿಡಿಯೋಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ.